ಏ ನಾಯಣ, ಹೊಲ ಕೊಟ್ಟನಟ್ಟ.
ಹಾ.
ಏನ್ ನಿನ್ಗೇನ್ ಬಾಯಿ ಕೊಟ್ಟಿಲ್ಲ?
ಯಾರು ನಾನು ಹೊಲ್ದಾಗ ಐತೆ.
ಏನ್ ಹೊಲ ಆಗಿದ್ರೆ ಏನೈತೆ? ನಾ ಏನು ಬಾಯಿ ಅಟ್ಟ, ನಾ ಬರೀ ಹೊಲ ಅಟ್ಟ ಕೊಟ್ಟ, ಬಾಯಿ ಅಟ್ಟ ನಿಂಗ್ ಬರ್ದ್ ಕೊಟ್ಟಿಲ್ಲ ನಾ ಟಾಪ್ ಮೇಲೆ.
ಹೊಲ್ದಾಗ ಐತೆ, ನಾ ನೀರ್ ಚಾಲು ಮಾಡವನ, ನೀ ಏನ್ ಮಾಡ್ತಿ ಮಾಡ್ಕೋ.
ಹೆಂಗ್ ಚಾಲು ಮಾಡತ್ತಿ ಮಾಡ್ಕೋ, ನೋಡ್ತೀನಿ ನಾನು ಒಂದ್ ಕೈ.
42 ಲಕ್ಷ ಕೊಟ್ಟದನ.
42 ಲಕ್ಷ ರೂಪಾಯಿ ಕೊಟ್ರ ಅದಕ್ ಹೊಲ ಕೊಟ್ಟನ, ಬಾಯಿ ಕೊಟ್ಟಿನ, ಬಾಯಿ ಅಟ್ಟ ಕೊಟ್ಟಿಲ್ಲ.
ಏನ್ ಹೊಲ ಕೊಟ್ಟೆ? ಹೊಲ ಕೊಟ್ಟದಿಪ್ಪ, ಇಲ್ಲ ಅನ್ನತ್ತಿಲ್ಲ. ನಾನು ಹೊಲ್ದಾಗ, ನಾನು ಹೊಲ್ದಾಗ ಬಾಯಿ ಐತಿಲ್ಲ.
ನಾನ್ ಬಾಯಪ್ಪ.
ಯಾರ್ದ?
ಅದ ನನ್ ಹೊಲ್ದಾಗ ಐತಿ, ನಮ್ಮ ಜಾಗ ಐತಂದ್ರ ನನ್ ಬಾಯಿ ಅದ. ನಿನ್ ಹೊಲ ಅಟ್ಟ ಕೊಟ್ಟನ.
ನಿನ್ ಜಾಗದಂಗ ಯಾಕತ್ತೆ? ಅದಕ್ ರೊಕ್ಕ ಕೊಟ್ಟದನ ಹೊಲಕ್ಕ.
ನೀ ರೊಕ್ಕ ಕೊಟ್ಟಪ್ಪ, ನೀ ರೊಕ್ಕ ಕೊಟ್ಟಿಲ್ಲ ಅಂತ ಯಾರಂತಾರ? ನಾ ಬರೇ ಹೊಲ ಕಟ್ಟ ರೊಕ್ಕ ಇಸ್ಕೊಂಡವ.
ಹಾ, ಹೊಲಕ್ಕ ಕಟ್ಟ ಇಸ್ಕೊಂಡೆ.
ಹಾ.
ಮತ್ ಈಗ ನಾನು ಹೊಲ್ದಾಗ ಐತದ ಬಾವಿ, ನಾನು ಹೊಲ್ದಾಗ ಐತಿ, ಹೆಂಗ್ ಮಾಡೋದಾಗ?
ನೀನ್ ಹೊಲ್ದಾಗಿದ್ರ ನಾ ಏನ್ ನಿನ್ ಬಾಯಿನು ಬರ್ದ್ ಕೊಡ್ತಾನಪ್ಪ ಅಂತೇಳಿ ಇಗ್ರಿಮೆಂಟ್ ಮಾಡಿ ನಿನಗೆ ಇದನ್ನ ಮಾಡಿ ಕೊಟ್ಟಿನಿ.
ಇಲ್ಲ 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 ಇಲ್ಲ.
ಹಾ, ಮತ್ತಿಲ್ಲ ಆದ್ರೆ ಈಗ ಯಾಕ ನನ್ ಮೋಟರ್ ಚಾಲು ಮಾಡಕ್ ಬಂದಿ?
ಹೌದ್, ನಾನು ಹೊಲ್ದಾಗ ಐತಿ, ನಾ ಮಾಡವನ.
ನೀ ಅದಕ್ ಮಾಡಕೋತಿ?
ನಾ ಮಾಡವನ.
ನೀ ನಾನು ಹೊಲ ಕಟ್, ನಿನ್ ಹೊಲ ಎಷ್ಟೈತಿ ಅಷ್ಟ. ನಾನು ಬಾಯಿ ಸನೇಕ ಮೋಟರ್ ಸನೇಕ ಒಟ್ಟ ಬರುವಂಗಿಲ್ಲ.
ಯಾರ? ಏ ಬರಾವಣ, ನಾನು ಹೊಲ್ದಾಗ ಐತಿ ಬರಾವ.
ಬರುವಂಗಿಲ್ಲ, ಹೆಂಗ್ ಬರ್ತೀನಿ ನೋಡ್ತವ.
ನೀ ಏನ್ ಮಾಡ್ತಿ ಮಾಡ್ಕೋ, ಏನ್ ಹರ್ಕೋತಿ ಹರ್ಕೊ ನೋಡ್ತನ.
ಆಗ ನಾ ಹರ್ಕೊಂಡ್ ನನಗ್ ಗೊತ್ತೈತಿ, ನಾನು ಮೋಟರ್ ಸನೇಕ ಬಂದಿ.
ಹಾ, ಏನದ?
ಹಾ, ಬಾ ನೋಡೋಣ.
ಬರಾವ, ನೀ ಏನ್ ಮಾಡ್ತಿ ಮಾಡ್ಕೋ. ಈಗ ಸದ್ದ ಹೋಗಲೇನ ಹೇಳ್ಬೇಕಾದ್ರ ನೋಡ್ಲಾ ಬಾಲ.
ಬಾ, ಚಾಲು ಮಾಡಿ ನೋಡ. ಏನ್ ನೋಡ ಮಾತಿನ ಎಲ್ಲಾರ ಅದನ್ನ ಮುಟ್ಟಿದಂದ್ರ ನೋಡ್ತಮ್ಮ, ಹೇಳತ್ತನ ಚಾಲು ಮಾಡಬೇಡ.
ಏನ್ ಮಾಡವದಿ ಮಾಡುವ, ನೀ ನೋಡೇ ಬರ್ತೀನಿ ನಾನು. ಯಾಕೆ, ಎದ್ರ ಸಂಬಂಧ?
ನಾ ಹೇಳೋಟ್ ಕೇಳ, ಚಾಲು ಮಾಡ್ಬೇಡ.
ಯಾಕ? ರೊಕ್ಕ ಕೊಟ್ಟದನ್ನ ಮಾಡವನ, 42 ಲಕ್ಷ ಎಣಸ್ಕೊಂಡಿಲ್ಲ.
ನೀನ್ ರೊಕ್ಕ ತಗೋ ನೀ ಹೋಗ್ಬಾ, ನೀನ್ ರೊಕ್ಕ ತಗೋ ನೀ ಹೋಗ.
ಯಾರ? ಈಗ ಸದ್ದ ಕೊಡಂಗಾರ ನನಗೆ, ಈಗ ಸದ್ದ ಬೇಕಂದ್ರ ಬೇಕೀಗ.
ಹೇಳ, ನೀನ್ ಹಂಗ ಕರಾರ ಇಲ್ಲಮ್ಮ, ಹಂಗ ಕರಾರಾಗಿಲ್ಲ, ಹಂಗ ಕರಾರಿ ಇಲ್ಲ.
ಈಗ ಯಾರ? ಈಗ ಸದ್ದ ಕೊಡಿ, ಈಗ ಸದ್ದ ಕೊಡಿ. ನೀ ಹೋಗತ್ತೇಳಿ ಹೆಂಗ ಅಂದಿ ನೀನ?
ಒಂದ್ ತಿಂಗಳು ಬಿಟ್ಟು ನಾ ರೊಕ್ಕ ಕೊಡ.
ನೀ ಹೋಗತ್ತೇಳಿ ಹೆಂಗ ಅಂದೆ?
ನೀ ಒಟ್ಟ ಬೋರ್ ನನ್ನ ಮೋಟರ್ ಸನಕ್ ನೀ ಹೋಗುವಂಗಿಲ್ಲ.
ಇಲ್ಲ ಇಲ್ಲ, ನಾ ಬರಾವ, ಚಾಲು ಮಾಡವ, ರೊಕ್ಕ ಕೊಡದನ್ನ ನಾ ನಿನಗ.
ಚಾಲು ಹಂಗ್ ಮಾಡ್ತಿ ಮಾಡ್ನಿ, ಎಲ್ಲಿ ಹೋಗ್ತಿ ಹೋಗ.
ಯಾರ?
ಹಾ ಆಯ್ತು ಹೋಗ.
ನೀ ಎಲ್ಲಿ ಹೋಗ್ತಿ ಹೋಗಂಗಾರ, ನಾನು ನೋಡಕ್ ಗಟ್ಟಿ ಅದನ ಹೋಗ.
ಏನ ಒಬ್ಬನ್ ಸಹಿ ಮಾಡ್ಸೋಯ್ತು ನನ್ ಮಗಂದ, ನಾನ್ ಹೊಲನ ಗಳೆ ಹೊಡ್ಕೋತನ, ನೀ ರೊಕ್ಕಿಲ್ದ ಹೋಗಿ ಹೋಗ್ ನೀ ಹೋಗ ಹೋಗ, ಹೆಂಗ್ ಹೋಗ್ತಿ ಹೋಗ್ ನೀ.
ಹಾ, ಯಾರ ರೊಕ್ಕ ಇಲ್ದ? ನೀ ಕೇಸ್ ಹಾಕೋದ್ ಬೇರೆ, ನಾ ಕೇಸ್ ಹಾಕಿನಂದ್ರ ಐತ್ಲೆ ಚಪ್ಪಲ್ ಹರ್ಕೊಂಡ್ 12 ಹಾಕವ್ ನೀನು.
ನೀ ಕೇಸ್ ಬೇಕಾದಂಗ ಹಾಕೋ ಅಂತ ಕೇಸ್ ಬಾಳ ಅದ ನಮಗೂ.
ಯಾರ?
ಹಾ,
ನೀ ಕೇಸ್ ಹಾಕೋದ ಬೇರೆ, ನಾ ಕೇಸ್ ಹಾಕೋದ ಬೇರೆ.
ನಾನು ಕೇಸ್ ಹಾಕಣೆ ಅಲ್ಲ, ಇನ್ನೋ ಇಬ್ರು ಸಹಿ ಮಾಡ್ಸೋದೈತ್ ನಂದ.
ಅದನ್ನ ವಿಚಾರ ಮಾಡ್ಕೊ ಮೊದಲ್ ತಲ್ಯಾಗ. ನೀ ಇಬ್ಬರನ್ ಬಿಟ್ಟು ನಾಲ್ಕ್ ಮಂದಿನ ಕರ್ಕೊಂಬ, ನಿನ್ ಕಡೆ ರೊಕ್ಕ ಹೆಂಗ್ ತಗೋಬೇಕ ಅನ್ನೋದ್ ನನಗ್ ಗೊತ್ತೈತೆ.
ಏ ನಾನು ಹೇಳ್ತಾನೆ, ಕುಡ್ದ್ ನಿಷೇಧಾಗ ಸಹಿ ಮಾಡ್ಸ್ಕೊಂಡ ದಾಟಿ ಹೋಗಿದ ನೀವ ಅತ್ ನಾನು ಹೇಳ್ತಾನೆ, ಮಕ್ಕಳ ಅದಾರ ಸಾಯಿಲ್ ಕೈಲೋ
ಹಾ, ನಾವ್ ಬಾ ಶಾಣ್ಯಾರದು, ನಾವ್ ಬಾ ಶಾಣ್ಯಾರದು. ನಿಮ್ಮಂತವ್ರ ಹಿಂಗ ಅವಾಗ ಅವಾಗ ತಿರುಗಿ ಬೀಳ್ತೀರ ಅಂತ ಐತ್ಲೆ.
ಏತವ. ಹಾ
ಪಿಕ್ಚರ್ ತೆಗೆದಿಟ್ಟಿರ್ತು ಪಿಕ್ಚರ.
ಆಯ್ತು, ಅದನ್ನ ಎಲ್ಲಿ ತೊಗೊಂಬ ತೋರ್ಸು ತೋರ್ಸು, ಬಗೆಹರ್ಸ.
ಹಾ, ತೋರಿಸ್ತಾನ ಬಾನಿ, ಬಾ ಬಾ ಬಾ, ತೋರಿಸ್ತಾನ ಬಾನಿ, ಬಾ.
ಬರ್ತನ ಹೋಗ. ಎಲ್ಲಿ ಬಾ ಅಂದಿ?
ನೀ ಎಲ್ಲಿ ಬರ್ತಿ ಬಾ, ನೀ ಎಲ್ಲಿ ಹೋಗೋಣತ್ತಿ ಹೇಳ, ನಾ ಅಲ್ಲೇ ಬರ್ತೀನಿ, ನಾನೇ ಬರ್ತೀನಿ ಬಾ, ನಾ ಒಬ್ಬ ಬರ್ತೀನಿ.
ನೀನ ಹೇಳೋದ ಎಲ್ಲಿ ಬಾ ಅಂತೀಯ ಅಲ್ಲಿ ಬರ್ತವ ಹೋಗ.
ಏನ್ ಮಾಡ್ತಿ ಮಾಡ್ಕೊನಿ, ನೀರ್ ಮಾತ್ರ ಚಾಲು ಮಾಡವ ಅಂದ್ರ ಮಾಡವ.
ತಮ್ಮ ಏನ್ ಮಾಡ್ತಿ ಮಾಡ್ಕೊ ಅನ್ನಕ್ ಹೋಗ್ಬೇಡ. ನೀ ಎಲ್ಲಿ ಬಾ ಅಂತಿಲ್ಲ ಅಲ್ಲಿಗೆ ಬರ್ತಾನ.
ಹಾ, ಹ್ಮ್, ಹಾ, ಬಾ ಬಾ, ನೀ ನೋಡ್ತೇನೆ ಬಾ ನೀ.
ನಾ ಅನ್ಕ ಈ ನೀರ್ ಚಾಲು ಮಾಡಕ್ ಹೋಗ್ಬೇಡ, ಹೋಗಿ ಒಟ್ಟು ಬಗೆಹರ್ಸ್ ಮೊದಲ ಯಾವಾರ.
ಯಾರು ಮಾಡವನ ನೀರ್ ಚಾಲು?
ಎಲ್ಲಿ ಬಾ ಅಂತಿಲ್ಲ ಅಲ್ಲಿಗೆ ಬರ್ತಾನು, ಬಾ ನೀನು.
ಒಟ್ಟ ಇಲ್ಲ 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 ಇಲ್ಲ, ನೀರ್ ಚಾಲು ಮಾಡವನ, ನೀರ್ ಚಾಲು ಮಾಡವ ಅಂದ್ರ ಮಾಡವ.
ಹೆಂಗ್ ಮಾಡ್ತಿ ನೋಡ್ತಾನ ಹೋಗ್ನಿ.
ಆತ್ ತಗೊಂಡ್ ನೋಡ್ತೀನಿ ತಗೋ ನಾನು ಒಂದ್ ಕೈ ಏನಾಗಿದ್ದ ಬೇಕಾರೆ ನಿಂದಾರಾಗ್ಲಿ, ಬೇಕಾರೆ ನಂದಾರಾಗ್ಲಿ. ರೊಕ್ಕ ತಗೊಂಡಾನೋ ಮತ್ತ ಈಗಿಲ್ಲ ಅಂತ ಸಹಿ ಮಾಡಿಸ್ತಾನ ಸಹಿ.
ಹ್ಞೂ ಅದೇನ ಅಲ್ಲಿ ಮೂಲಿ ಮನಿದೊಂದು ಮನಿ ಬಗೆಹರಿಸಿದ್ರಿ ಇಲ್ಲ?
ಬಗೆಹರಿಸಿಲ್ಲ.
ಹಾಂ ಹಾಂ
ಅವ್ನು ಬ್ಯಾರೆದಾರ ಮನೆಗೆ ಹೋಗಿದ್ಲ ಒಳಗ. ಅವ್ನು ರಾತ್ರಿ ತನ್ನ ಮನೆಗೆ ಹೋದ್ಬಿಟ್ಟ.
ಹಾಂ
ಬ್ಯಾರೆದಾರ ಮನೆಗೆ ಹೋಗ್ಯಾರು ಮತ್ತೆಂತ ಮರುಸಂದ್ರೆ ಎಲ್ಲ ಹೆಚ್ಚಾಗಿ ಕುಡ್ಸಿರು.
ಹಾಂ
ಸುಮ್ಮ ನಾವು ಆಯ್ದಂತೆಲ್ಲ ಬಗೆಹರಿತದ.
ಹಾಂ ಹಾಂ.
ಎಲ್ಲಾರ ಭಾಳ ಕಠಿಣ ಆಗಿತ್ತದ.
ನೀ ಅಣ್ಣ, ನೀ ಅಂಥದಕ್ಕೆಲ್ಲ ಮುಂದೆ ಎತ್ತಿದ ಕೈಯ ಗೊತ್ತೈತೇನ?
ಹೌದು, ನಾ ಬಗೆಹರಿಸ್ತಂತ ನಾನು ಕರೆಸ್ತಾರ.
ಹಾಂ, ಹೌದನ?
ಹಾಂ,
ಹೆಣ್ಮಕ್ಳಿದ್ದಲ್ಲಿ ನೀ ಜಲ್ದಿನ ಬಗೆಹರಿಸ್ತಿ.
ಮತ್ತು ಅಂಥವು ಬರ್ತಾವ ನಮ್ಮ ಕಡೆ ಕೇಸಲ್ಲ.
ಯಾಕ ಭಾಳ ಬರಾಕತ್ತಾನಲ್ಲ, ಯಾಕ ಸಪ್ ಮೂತಿಲೆ ಬರಾಕತ್ತಾನ, ಸಪ್ ಮೂತಿ ಮಾಡ್ಕೊಂಡ್ ಬರಾಕತ್ತಾನ, ಯಾಕೆ ಏನಾಗೈತೆ ಆಂಬಲ?
ಏನು ಸಾವ್ಕಾರಗಳಪ್ಪ ಸಾವ್ಕಾರ. ನಮಸ್ಕಾರ ಸಾವ್ಕಾರ.
ನಮಸ್ಕಾರಪ್ಪ.
ಯಾಕಪ್ಪ ಬಾಳೇಶ
ಹ್ಞೂ,
ಏನ್ರಿ ಸಾವ್ಕಾರ, ಅದು ಹೊಲ ಕೊಡ್ಸೀರಿ, ಅವ ಏನ್ರಿ ಬಾವಿ ನೀರು ಚಾಲು ಮಾಡಬೇಡತ್ತಾನೋ, ಬೆಳೆ ಎಲ್ಲ ಒಣಗಾತೈತಿ, ನಮ್ಗಾರ ಸಾಕು ಸಾಕು ಹೋಗೈತ್ರಿ.
ಯಾಕ ಹೊಲ ನಿಂದ ಐತ್ಲ? ಬಾಯ ಬಾಯ ಹಾಂ
ಹೊಲ ನಂದೈತ್ರಿ, ಬಾವಿ ಕೊಟ್ಟಿಲ್ಲ ಅಂತೇಳಿ ಜಗಳ ತೆಗದನ್ರಿ. ಅದೇನು ಬಗೆಹರಿಸ್ರಿ ಬಗೆಹರಿಸ್ರಪ್ಪ, ಸಾಕಾಗೈತಿ ನಮ್ಗೆ. ಅವನು
ಹಂಗಲ್ಲೋ, ತಗೋತ್ ಮುಂದೆ ಬಾವಿ ಹೊಲ್ದಾಗಿತ್ತಲ್ಲ ಅದ, ಮತ್ತು ನೀನ ಚಾಲು ಮಾಡಿದ್ ನೀರ.
ನಾನು ಹೊಲ್ದಾಗನೇ ಐತ್ರಿ ಬಾವಿ. ಏ ಇಲ್ಲತ್ರಿ, ಹಾಂ ಬಾವಿ ಕೊಟ್ಟಿಲ್ಲತ್ರಿ ಅವ.
ಹಾಂ,
ಬಾವಿ ಕೊಟ್ಟಿಲ್ಲ ದಿವಸ ಜಗಳಾಡ್ಕೋತ ಕೂತಾನು. ಅದು ಏನಾರು ಮಾಡಿ ಬಗೆಹರಿಸ್ಬಿಡ್ರಪ್ಪ. ನೀವು ಹೇಳ್ದಷ್ಟು ರೊಕ್ಕನೂ ಕೊಟ್ಟದು ಎಲ್ಲ ಮಾಡಿದ್ವು, ಮತ್ತು ಇದು ಹಿಂಗೆ ಆತರ ಹೆಂಗೆ ಬಗೆಹರಿಸೋದು ರೀ ಸಾವ್ಕಾರ?
ಹಿಂಗೆ ಹೆಂಗೆ ಏನು ತಿಟ್ಟು ಬಿದ್ದ ನಾವು?
ಹೊಲ ಕೊಟ್ಟಾರ ಬಾವಿ ಕೊಟ್ಟಿಲ್ಲ, ನೀರ್ ಅವಂದು ಅನ್ನತಾನ.
ಹ್ಞೂ ರೀ.
ಹಂಗೆ ಹೆಂಗೆ
ದೊಡ್ಡ ಸಾವ್ಕಾರ, ಇದು ಯಾಕೋ ಒಂದಿಟ್ಟು ಬಿರ್ಸಿ ಬೀಳಂಗ್ ಕಾಣಿಸ್ತದ ಒಂದಿಟ್ಟು.
ಬಿರ್ಸಿಗೆ ಬೀಳಂಗೆ ಕಾಣ್ತೈತಿ. ಹೆಂಗೆ ಮಾಡೋಣ? ನಿನಗೆ ಹೆಂಗೆ ಅನಿಸ್ತೈತಿ ಅದ?
ಏನು ನೀವು ದೊಡ್ಡವ್ರು ಅದ್ರಿ, ನೀವು ಏನು ಹೇಳ್ತೀರಿ ನಾವು ಹಂಗೆ ಕೇಳ್ತೀರಪ್ಪ. ನಮಗೆ ಸಾಕಾಗೈತಿ. ಸುಮ್ಮ ಇಲ್ಲಾಂದ್ರೆ ರೊಕ್ಕ ಕೊಡಿಸ್ಬಿಡ್ರಿ 42 ಲಕ್ಷ, ಅದ್ರ ಬಡ್ಡಿ ಏನಕೈತಿ ಅದನ್ನ ಗಪ್ ಎಲ್ಲಾರು ಬೇರೆ ಕಡೆ ನೋಡಿ ಒಂದು 2 ಎಕರೆ ತೊಗೋತಾನ್ರಿ. ಎಲ್ಲಿ ಅವನವ್ನು 1 ಎಕರೆ ಕೆಟ್ಟು ಕೊಡೋ ಬದ್ಲಿ ಅಲ್ಲಿ 4-5 ಎಕರೆ ಬರ್ತೈತೆ ನನಗೆ.
ಅವನ ಕಡೆ 42 ಲಕ್ಷ ನೀ ಹೊಳ್ಳೆ 10 ರೂಪಾಯಿ ಕೇಳ, ಅವ್ನು ಕೊಡದಿಲ್ಲ ನಿನಗೆ.
ಹಾಂ, ಅದ್ರ ಬಡ್ಡಿನೂ ಕೊಡಿಸ್ಬೇಕ್ರಿ ಮತ್ತೆ.
ಹಾಂ, ಮುಗೀತದ.
ಅದು ನೀವು ಸಾವ್ಕಾರ್ಗಳು ಇದ್ದೀರಿ, ನೀವು ಏನು ಮಾಡ್ತೀರಿ ಮಾಡ್ರಿ, ನಡಕಿದ್ದವ್ರು ನೀವು ಅದಿರಿ.
ಮುಗ್ದೈತೆ ಅದ.
ಬೇಕಾದ್ರೆ ಕೊಲ್ತಿರೋ ಜೀವ ಅಂತ ಇಡ್ತಿರೋ ಎಲ್ಲ ನಿಮ್ಗೆ ಬಿಟ್ಟಿದ್ದೈತಿ. ಸಾಕಾಗೈತಿ ನನಗಾರ ದಿವಸ.
ಬಳಶ ಒಟ್ಟೆ ಬೇಜಾರು ಮಾಡ್ಕೋಬೇಡ.
ಹೇಳ್ರಿ. ಹ್ಞೂ ರೀ, ಹ್ಞೂ ರೀ,
ಇದ್ರ ಬಗ್ಗೆ ನಾನು ಯೋಚನೆ ಮಾಡ್ತೇನೆ.
ಹ್ಞೂ, ಯೋಚನೆ.
ಯೋಚನೆ ಮಾಡಿ ನಾನು ಸ್ವಲ್ಪ ಮಾಡ್ತೇನೆ,
ಹ್ಞೂ,
ಹ್ಞೂ.
ಮಾತಾಡಿ ಒಂದ್ಸಲ ಕೊಡ್ಸುನ ಎಲ್ಲಾರು ಕೊಡ್ಸಿನೂ ಬಗ್ಗೆ ಇಲ್ಲಿಲ್ಲ.
ಒಂದ್ಸಲ ಭಾಳ ದಿವ್ಸ ಬಿಡಬೇಡ್ರಿ, ಬೆಳೆ ಎಲ್ಲ ಒಣಗಾತೈತಿ ನೋಡ್ರಿ ಒಂದು ಸ್ವಲ್ಪ.
ಒಟ್ಟ ನೀ ತಲೆನೇ ಕೆಡ್ಸ್ಬೇಡ ಬಾಳೇಶ.
ಆಯ್ತು, ನೀ ತಲೆ ಕೆಡ್ಸ್ಕೋಬೇಡ ಒಟ್ಟ.
ಹ್ಞೂ ಹ್ಞೂ
ಹಾಂ, ನಮ್ಮ ದೊಡ್ಡನದಲ್ಲ, ಎಂತೆಂಥ ಹೆಂಗಸ್ರ ಕೇಸನ್ನೆಲ್ಲ ಫುಲ್ ಎಲ್ಲ ಕ್ಲಿಯರ್ ಮಾಡೋದಾರ.
ಹ್ಞೂ ರೀ.
ನಿನ್ನ ಕೇಸ್ ಯಾವ ಲೆಕ್ಕ? ಯಾಕೆ ದೊಡ್ಡನ
ಒಳ್ಳೊಳ್ಳೆ ಹೆಂಗಸರ್ ಕೆಲಸ ಬೇಡವಪ್ಪ.
ಹೀಗೆ
ಬಾಯಿ ಬಂದು ಬಿಡುತ್ತೆ.
ಯಾಕಳ?
ಹಾಂ, ಬಾಯಿ ಬಂದ್ಬಿಡುತ್ತೆ, ಇರ್ಲಿ. ಹ್ಞೂ, ಹಾಂ, ನೀವು ಒಟ್ಟ ತಲೆ ಕೆಡ್ಸ್ಕೊಳ, ನಮ್ಮ ದೊಡ್ಡನದಲ್ಲ, ಎಂತೆಂಥ ಕೇಸ್ಗಳು ಬಗೆಹರಿಸ್ಯಾರ.
ಆಯ್ತು ರೀ. ನೋಡಿ ಒಂದು 2 ದಿವ್ಸನಾಗ ರೀ, ನಾಳೆ ನಾಡ್ದು 2 ದಿವ್ಸನಾಗ ಬೆಳೆ ಭಾಳ ಒಣಗತೈತಿ.
ಏ ಬಳಶ, ಒಳ್ಳೆ ಹೋಗಿ ನೀ ಹತ್ತು ಮನಿ ಹೋಗ್ಬಿಡು.
ಹೋಗಿ ನೀ ಒಟ್ಟ ತಲೆ ಕೆಡ್ಸ್ಕೊಬೇಡ, ನಾವು ಒಟ್ಟ ಬಗೆಹರಿಸ್ಬಿಡ್ತೇವೆ.
ಆಯ್ತು, ಬರ್ಲ್ರಿ.
ಹೋಗಿ ಬಾಯ್. ಹ್ಞೂ, ಇದೇನಪ್ಪ ಹೊಲ ಮಾರ್ಯಾನ?
ಹಂಗಾಗಿಲ್ಲ ಹಂಗಾಗಿಲ್ಲದ.
ಹಾಂ ಹ್ಞೂ
ಹೊಲ ಮರ್ಯಾನು, ಬಾವಿ ನಡುವು ಹೊಲ್ದಾಗ ಐತದ.
ಹಾಂ, ಬಾವಿ ಮಾರಿಲ್ಲ ಅನ್ನಕತ್ತಾನ. ಅಂದ್ರ ಇದನ್ನ ಹೆಂಗೆ ಬಗೆಹರ್ಸೋದು?
ಹೌದು, ನಾವು ದಿವಸ ಕರಿದಾಗ್ಬಿಟ್ಟು ಬಾವಿದ ಏನು ಬಾ ಹಾಕಲಿಲ್ಲ.
ಬಾವಿ ಮಾತಾಡಿಲ್ಲ ಅವ.
ಮತ್ತ ಈಗ ಅವಂದು ಕರೆ ಅನಿಸ್ತೈತ್ಲೆ. ಮತ್ತ ಬಾವಿ ಕೊಟ್ಟಿಲ್ಲ ಅವ.
ಹೌದು, ಬಾವಿಯಲ್ಲಿ ಮಾತಾಡ ಹೊಲ ಆಟ ಕೊಡ್ತೀನಿ ಅಂತ ಹೇಳಿದ ಮಾತ್ನಾಗ ಬರೀ ಹೊಲ ಆಟ ಮಾತಾಡ್ಯಾನ, ಬಾವಿ ಬಗ್ಗೆ ಮಾತಾಡಿಲ್ಲ, ಇವನು ಮಾತಾಡಿಲ್ಲ ಪೆದ್ದ.
ಸದ್ಯ
ನಾವು ಅಟ್ ತಲೆ ಕೆಡ್ಸೋದಿಲ್ಲ, ನಾವು ಅವನಕಿಂತ ಪೆದ್ದಗಳು ಇಬ್ರು.
ಏ ಇದಾಕೋ ಬಿರ್ಸಿ ಬೀಳ್ದಂಗ ಐತಿ, ಸ್ವಲ್ಪ ಯೋಚನೆ ಮಾಡೋಣ ಪಟ, ಯೋಚನೆ ಮಾಡಿ ಇದನ್ನ ಬಗೆಹರ್ಸೋಣ.
ಒಂದಿಟ ಬಿಸಿ ಬೀಳಂಗೈತಿ. ಹಾಂ ಹಾಂ ಆಯ್ತು.
ಇದನ್ನ ಮತ್ತೆ ನಾವು ಬಗೆಹರಿಸಿಲ್ಲ ಅಂದ್ರೆ ನಮಗೆಲ್ಲ ಮರ್ಯಾದೆ ಹೋಗ್ಬಿಡುತ್ತೆ.
ಮರ್ಯಾದೆ ಅಲ್ಲ, ನಮ್ನ ಯಾರು ನ್ಯಾಯ ಬಗೆಹರ್ಸಕ್ಕೆ ಕರಿಯೋದಿಲ್ಲ, ಗೊತ್ತೈತಿ.
ಹ್ಮ್ ಹಾ
ಅದಕ್ಕೆ ನೋಡೋಣ ಅದು ಏನಾಕೈತಿ ಮಾಡೋಣಂತ.
ಹ್ಮ್
ಒಂದಿಟ್ಟು ಇಲ್ಲಿ ಹೊಲ್ದಾಗ ಕೆಲಸ ಐತಿ, ಒಂದಿಟ್ಟು ಕೆಲಸ ಮಾಡ್ಕೊಂಡ್ ಬರ್ತೀನಿ.
ಹೋಗಿ ಬಾಣಿ, ಹೋಗಿ ಬಾ, ಯೋಚನೆ ಮಾಡು, ನಾನು ಅటు ಯೋಚನೆ ಮಾಡ್ತೇನೆ, ಹೋಗಿ ಬಾ.
ಹಾಂ, ನಾನು ಯೋಚನೆ ಮಾಡ್ತೀನಿ. ತಲೆ ಬಾವು ಅನ್ನಕತೈತಿ ನನ್ನ ಒಟ್ಟ ಏನಾಕೈತೆ.
ಆಯ್ತು, ಹೋಗಿ ಬಾ, ಹೋಗ್.
ಹಾಂ, ಇಷ್ಟ ಐತಿ ನೋಡಪ್ಪ ನಮ್ಮದು ಕತಿ.
ಬಿರ್ಸ್ನಾಗ ಐತಲ್ರಿ ಸಮಸ್ಯೆ.
ಚಿಕ್ಕ ಸೌಕರ್ಯ ಇವಂಕ ತಲೆ ಕೆಟ್ಕೋಕತ್ತೀನಿ, ಇವ್ನ ಮುಂದೆ ನಾವು ಹೇಳಿ
ಹೋಗಿ ನಮ್ಮ ಮರ್ಯಾದೆ ನಾವು ಕಳ್ಕೊಂಡೇವು ನೋಡು, ಏನು ಮಾಡೋದು?
ಹ್ಮ್ ಓ
ನೀ ಒಂದೊಂದು ಮಾಡಂಗಿಲ್ಲ ಒಟ್ಟ.
ಸಾಕಾರ ಇದ್ರಿ ಇದೇನು ಸಮಸ್ಯೆನೇ ಅಲ್ರಿ.
ಸಮಸ್ಯೆ ಅಲ್ಲ,
ಏನ್ರಿ ಇದ
ಸಮಸ್ಯೆ ಅಲ್ಲ ತನ ಆತಲ್ಲ ದೊಡ್ಡ.
ಬರೀ ಚಿಟಿಕೆ ಹೊಡಿದ್ರೊಳಗ ಬಗೆಹರಿಸ್ತೀನಿ ಇದನ್ನ.
ಈ ಸಮಸ್ಯೆ ಚಿಟಿಕೆ ಹೊಡಿದ್ರೊಳಗ 2 ತಿಂಗಳ 2 ತಿಂಗಳ ಈ ದೊಡ್ಡ ತಲೆಗೂ ಐಡಿಯಾ ಬರ್ಲಿಲ್ಲ, ನನ್ನ ತಲೆಗೂ ಐಡಿಯಾ ಬರ್ಲಿಲ್ಲ.
ಈ ಸಮಸ್ಯೆ ರೀ ಏನ್ರಿ ಬಾ ಹೋಗ್ರಿ ನಿಮ್ಮನ. ಏ ಇದು ಬಲ್ಲಿ ಸಮಸ್ಯೆನೇ ಅಲ್ರಿ ಇದ. ನಡ್ರಿ ಅವ್ರ ಕರ್ಸ ಅವ್ರೆಲ್ಲಾರನ್ನ
ಯಾಕೋ ಡೌಟ್ ಬರತ್ತಕೋ, ಸ್ವಲ್ಪ ಯಾಕೋ ಹುಡುಗ ಕಾಣ್ತಾನೆ ಒಟ್ಟ.
ಬಗೆ ಹರ್ತಾನಂದಿ
ಹರ್ಸ್ತಾ ಅನ್ಸೈತಿ
ಏನು ಹರಿತಾನೋ ಹರಿಸ್ತಾನೋ ಒಂದು ತಿಳಿಯವಲ್ತ.
ನೋಡೋಣ, ಒಂದು ತಲೆ ಕೊಟ್ಟು ನೋಡೋಣ.
ಕೊಟ್ಟು ನೋಡೋಣ.
ಹ್ಞೂ
ಸಾಕಾರ.
ಹಾಂ
ಅವ್ರ ಏನ ಯಾರದಾರ ಅವ್ರ ಏನ್ ಅದಾರಲ್ಲ ಅವ್ರೆಲ್ಲ ಕರ್ಸ್ರಿ.
ಹಾಂ ಹಾಂ, ನ್ಯಾಯ ಪಂಚಾಯತಿ ಕಟ್ಟೋಣ, ಕರ್ಸೇ ಬಿಡ್ಲಿ ಅವ್ರನ್ನ.
ಹಾ ನಡ್ರಿ ಬಗೆಹರಿಸ್ ನಡ್ರಿ. ಪಂಚಾಯತಿ ಭಾಳ ಇಲ್ರಿ ಇದು, ಬರೀ ಚಿಟಿಕೆ ಹೊಡೆದ್ರೊಳಗ ಬಗೆಹರಿಸ್ತೀನಿ ಇದನ್ನ.
ಹಾಂ, ಏ ಅಪ್ಪು, ಏನಪ್ಪ ನಾವು 2 ತಿಂಗಳಾಯ್ತು ಗುದ್ದಾಡಾಯ್ತು, ಎಂತ ದೊಡ್ಡ ಇದೀನಿ.
ಇವ್ರು ನಮ್ ದೊಡ್ಡ ಸಾಕಾರ ಎಲ್ಲಿಗೆ ಸುಣ್ಣ ಹಚ್ತಾರ ಗೊತ್ತೇನ್?
ಹಾಂ ಹಾಂ ಹಾಂ,
ಎಲ್ಲಿಗೆ ಸುಣ್ಣ ಹಚ್ಚೋದ್ರೊಳಗ ಬಗೆಹರಿತೈತಿ ನಿಮ್ ಸಮಸ್ಯೆ. ನಡ್ರಿ.
ಆ ದೊಡ್ಡ ಸಮಸ್ಯೆ ಇಟ್ಟರು ಹೋಗಿ ಮುಗಿಸ್ತಾನ ಆತನಲ್ಲ. ನಮ್ಮ ತಲೆ ಬರೋ ಐಡಿಯಾ ಇವನ್ ತಲೆ ಹೆಂಗೆ ಬತ್ತ?
ಈಗೆಲ್ಲ ಕಾಲ ಹಂಗೈತಿ ಗೊತ್ತ, ನೀ ನನ್ನ ಒಬ್ರು ತೆಗಿಬಾರ್ದು ಗಪ್ಪಟ, ಸುಮ್ಮನೆ ಸಾವಕಾಶ ಮಾತಾಡಟ.
ಹೌದಾ? ಒಬ್ರು ಹೋಗಿ ಇನ್ನೇನೊಬ್ರು. ಆಯ್ತು, ಬಗೆಹರಿಸಿ ಕರ್ಸಿ ಬಿಡೋಣ ಅವ್ರನ್ನ.
ಹಾ ನಡ್ರಿ. ಹಾ
ನಡಿ ಹೋಗೋಣ.
ಬರ್ರಿ ಪಂಚಾಯತಿ ಮಾಡೋಣ ಬರ್ರಿ.
ಕರ್ಸ್.
ಈ ಕಡೆ ಬರ್ರಿ, ಇಲ್ಲೇ ಮನೆ ಮುಂದೆ ಮಾಡೋಣ ಪಂಚಾಯತಿ. ದೊಡ್ಡ ತಲೆಗೂ ಬರ್ಲಿಲ್ಲ, ಬಾ ನೋಡೋಣ.
ಎಂಥ ಮಾವ ಮಾರಾಯ ನಿಮ್ಮ ಮಾವ, ಎಂಥ ಹೊಲ ಕೊಡಿಸಿದಿ ಏನ ಚಲೋ ಗಂಟು ಬಿದ್ದಾನಪ್ಪ ಅವ. ನಮಗಾರ ಸಾಕು ಸಾಕು ಹೋಗಿತ್ತು ಅವ್ನ ಕಾಲಾಗ. ನೀರು ಚಾಲು ಮಾಡಬೇಡತ್ತಾನು, ಬಾಯಿ ನಂದತ್ತಾನು. ಏ ಇದೇನು ಬರೋಬ್ಬರಿ ಆಗೋದಿಲ್ಲಪ್ಪ, ನೋಡಿ ಏನು ಬಗೆಹರಿಸ್ತಾರೆ ಹರಿಸ್ತಾರೆ. ನಮಸ್ಕಾರ ರೀ ಸಾವ್ಕಾರ. ನಮಸ್ಕಾರ ರೀ.
ನಮಸ್ಕಾರ ಬಾರಪ್ಪ ಬಳಶ, ಏನಾತು ಇನ್ನ ಬಗೆಹರತ್ ನಿಂದ?
ಏನು ರೀ ಸಾವ್ಕಾರ, ನಾ ಹೇಳಿದ ನ್ಯಾಯ ಏನಾಯ್ತು ರೀ? ಎಲ್ಲಿ ಬಗೆಹರ್ತೈತ್ರಿ? ನಿಮ್ಮ ಕೈಯಾಗ ತಂದು ಕೊಟ್ಟದನ್ರಿ, ಮತ್ತೆ ನೀವೇ ಬಗೆಹರಿಸ್ಬೇಕಲ್ಲ. ಹೆಂಗೆ ಬಗೆಹರಿಸ್ತೀರಿ ಹರ್ಸ್ರಿ?
ಈಗ ನಾವು ಬಗೆ ಹರ್ಸಾಕಂತಾನೆ ಕರ್ಸಿದ್ ನಿಮ್ಮಿಬ್ಬರಿಗೂ, ಹೌದಾ?
ಹೌದ್ರಿ, ಕರ್ಸ್ರಿ ಕರ್ಸ್ರಿ.
ನೀನು ಯಾವುದೇ ಒಂದು ನ್ಯಾಯ, ಯಾವುದೇ ಒಂದು ಹೊಲ ಕೊಡ್ಸೋದಾಗ್ಲಿ ಏನೋ ಕೊಡ್ಸೈತಂದ್ರ ಮನುಷ್ಯ ಅಂತ ನೋಡಿ ಕೊಡ್ಸ್ರ ಅವ್ರಿಗೆ, ಗೊತ್ತಾಯ್ತ?
ನೀನ ಫಸ್ಟ್ ಆಫ್ ಆಲ್ ಇವನ್ ಕರ್ಕೊಂಡು ಹೋದ್ಲೆ, ಇವ್ ಭಾಳ ಹಳ್ಬಿಟ್ಟಿದಾನ ಇವ.
ನಮ್ಗಾರ ಸಾಕಾಗತ್ತೆ ರೀ. ಅಯ್ಯೋ,
ಇವ್ ಮಾಡೋ ದಂಧೆ ಎಲ್ಲ ಎಂಥವ್ ನಾವು.
ನಾವು ಪರಸ್ಥಳದವ್ರಿ, ಇವ್ರಿ ಇಂಥವ್ರು ನಮ್ಗೆ ಹೆಂಗೆ ಗೊತ್ತಾಕತ್ತೆ ಹೇಳ್ರಿ ನೋಡೋಣ.
ಹಾ ಇವ ಅವ್ರಿಗೆ ಇವಂಗ ಮಾವಾಳೆಯವರು.
ಮಾವಾಳ ಏನ್ರಿ ಅವ್ರ?
ಹಾ ಅಲ್ಲಿ ನೀನ ತಿಳ್ಕೊಬೇಕಾಗಿತ್ತು ಅಂತ.
ಅಂದ್ರೆ ಅವ್ರು ನಮ್ಗೆ ಆಗ ಏನು ಗೊತ್ತಿರ್ತೈತೆ ರೀ ಸಾಹೇಬ್ರ?
ಹಾ ಆಗೇನ್ ಗೊತ್ತಂತೈತಿ, ಹೀಗೆಲ್ಲ ತಂದು ನಮ್ ಬುಡಕ್ ಇಟ್ಬಿಟ್ಟಿ.
ಅವಂದ ಏನು ಗೊತ್ತೈತನ, ಮಾವನ್ ಮುಖ ಹೋಗವದಾನವ ಗೊತ್ತೈತಿ.
ಹ್ಞೂ ಹಾಂ
ಸಾವ್ಕಾರ ರಮೇಶ್ ಹೋಗಿ ಲಾಕ್ ಮಾಡ್ಸ್ಯಾನ ನೋಡ್ರಿ ಅವ.
ಲಾಕ್ ಮಾಡ್ಸ್ಯಾನ ಹಂಗೇನಾಗೈತಿ ಒಂದ್.
ಹಾ ಹಾ ಅದಕ್ಕ ಅಲ್ಲಿ ನಿನಗ್ ತ್ರಾಸ ಬಂದ್ಬಿಟ್ಟೈತಿ.
ಹಿಂಗಾಗೈತೇನ್ರಿ? ಈಗ ಏನಾರ ಆಗತ್ತಕ್ರಿ ಸಾಹೇಬ್ರ? ಈಗ ಬೆಳೆ ಒಣಗತೈತೆ, ಅದು ನೀರ ಟಾಸ್ಬೇಕು ನಾನು.
ಹಾ ಈಗ ಒಟ್ಟ ಐತ್ಲ
ಏ ಹೆಂಗೋ ನೀ ಬಾಯ್ಲಿ ಇಲ್ಲಿ ಬಾಯ್ಲಿ ಮುಂದ್ ಬಾಯ್ಲಿ. ಏ ಹೆಂಗ ಹೇಳಪ್ಪ ಅವಂಗ,
ಸಾವ್ಕಾರ ಬಡದ್ ಬುದ್ಧಿ ಹೇಳ್ರಿ ಇವಂಗ, ಬಾಳ ಇಂಥವ್ರು ಇವ್ನ್ ಲಫಡ ಊರಾಗ್ರಿ.
ಒಂದ್ ಕೊಡ್ಬೇಕ ಅವ್ನ್ ದೊಡ್ಡ ದೇಶಂದ ಅದ ಕೇಳ್ತಾನ.
ಹೇಳ ಅವಂಗ. ಆ ಹಂಗಲ್ಲೋ, ಹೊಲ ತೋರ್ಸತ್ ಮುಂದ್ ಬಾವಿ ತೋರ್ಸಿದಿಲ್ಲೋ ನೀ?
ಹಾ
ಬಾಯಿ ಎಲ್ಲತ್ತ ಅನ್ನತ್ತೀರಿ ಅವರು.
ಅನ್ನತ್ತಿರ್ಲ ಅನ್ನಕ್ ಹೋಗ್ಬೇಡ ನೀ. ಹೊಲ್ದಾಗ ಬಾವಿ ಐತಿಲ್ ನಡ್ಕ
ಐತಿ.
ಮತ್ತ ಅದು ಬಾವಿ ಹೊಲ್ದಾಗ ಐತಂದ್ರ ಹೊಲ ಬಾವಿ ಎಲ್ಲ ಒಂದಾತ್ಲ.
ಮತ್ತನ ಅದೇ ಹೊಲ ಮಾರದ್ ಬಾವಿ ಇತ್ತಲ್ಲ ಇಲ್ಲ.
ಹೊಲ ಹೊಲ ಕುಡಿ
ಹಾ
ಮತ್ತ
ಏನೋ ಆಟ ಹಚ್ಚಾರ ಇವ್ರು ಮಾವಳಿ.
ನೋಡ್ತಾರೆ ಅವ ಮಾವ ಬಲ್ರಿ, ಮಾವ ಬಂದಂತ್ರ
ಮಾವ ಬರ್ಲಿ, ನೀ ಕರ್ಕೊಂಬರ್ ಹತ್ ನಿಮ್ಮ ಮಾವನ ಕರ್ಕೊಂಬ ಇಲ್ಲಿ
ಏನೋ ಆಟ ಹಚ್ಚಾರ ಮಾವಳಿ. ಹೋಗ್
ಹೋಗ್ ಮರ, ಹೋಗಿ
ಹತ್ನ.
ಹೋಗ್ ಹೋಗ್ ಕರ್ಕೊಂಬ ಹೋಗ್ ಹೋಗ್ ಕರ್ಕೊಂಬ ಐತಿ.
ಮೊದಲು ಹೋಗಿ, ಮೊದಲು ಹೋಗಿ, ಮೊದಲು ಹೋಗಿ.
ಆಮೇಲೆ ಇದನ್ನೆಲ್ಲ ನೋಡಿಲಿ, ಇದನ್ನೆಲ್ಲ ಐತ್ಲೆ ನಾವು ಬಗೆಹರ್ಸೋದಲ್ಲ.
ಹ್ಞೂ ರೀ. ಹ್ಞೂ
ನಮ್ಮ ಮನ್ಯಾಗ ದುಡಿಯಾಕತ್ತ ನಮ್ಮ ಮನುಷ್ಯ ಬಗೆಹರಿಸ್ತಾನ. ಇದೇ ದೊಡ್ಡ ಬಗೆಹರ್ಸಂತ ನ್ಯಾಯ ಐತಿ. ಯಾಕವನ ದೊಡ್ಡನ
ಹಾ ಹಾ
ಅದು ಯಾರು ಬಗೆಹರಿಸಾರ ಯಾಕ ನನಗೆ ಬಗೆಹರಿಸಿ ನಂದು ಬೆಳೆ ಒಣಗತೈತೆ ಸಾವ್ಕಾರ, ಇಷ್ಟು ಮಾಡ್ರಪ್ಪ ಸಾವ್ಕಾರ.
ಅದ ನನ್ನ ಕಡೆ ತೊಗೊಂಬಂದಿರಿ. ಹೌದಾ?
ಹಾಂ ಅಟ್ ಮಾಡ್ರಪ್ಪ, ಮತ್ತೇನು ಬ್ಯಾಡ ನಮಗೆ.
ಹ್ಮ್ ಹ್ಮ್
ಮಾತಾಡ.
ಇಲ್ರಿ ಮಾವ, ಆ ಬಾಯಿದು ಏನಿದೆ ಭಾಳ ಸಮಸ್ಯೆ ಅದ ನೋಡಿ.
ಹಾ ಯಾಕ ಅದು ನಾ ನಿನ್ನ ಕಡೆನೂ ಬತ್ತೇನದ?
ಆಯ್ತಾಯ್ತು, ಬರಾಕತ್ತಾರ ಅಲ್ಲಿ ನೋಡೋಣ, ಅವ್ರು ಬರ್ಲಿ, ಬಂದಿಂದ ಬಗೆಹರ್ಸೋಣ ಅಂತ.
ಹ್ಞೂ ರೀ ಹ್ಞೂ ರೀ.
ಹಾ ಹ್ಮ್
ಆಯ್ತು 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 ಸರಿ. ಹ್ಞೂ
ಬಾಯ್ತು ಮಾವ ಈಗೆಲ್ಲ ನೋಡಿ.
ಎಲ್ಪ ಮಾತ ನಾವು ಮಾತಾಗುತ್ತೆ ನಿಂಗೆ ಏನಾಗಿತ್ತು?
ಬಂದ್ರ ನೋಡ ಇಬ್ರು ಹಳಬಿಟ್ಟಿಗಳು ಬಂದ್ರ ಹಳಬಿಟ್ಟಿಗಳು
ಹೊಲ ಅಟ್ಟ ಕೊಟ್ಟಿದ್ದು ನಾವು. ಹಾ ಈ ಹೊಲ ಬಿಟ್ಟ ಮತ್ ಬಾಯಾಗ ನೀರು ತೊಂದ್ ಬಾಯಾಗ ನೀರು ಹಾಸ್ತಾನಂದ್ರ ತಪ್ಪಲ್ವ?
ಈಗ ಅವ್ರ ಮಾಲಕರ ಎಲ್ಲಾರು ನನ್ನ ತೊಗೊಂಡು ತಿರ್ಗಾಡತ್ತಾರ ಈಗ ಅವ್ರ.
ನೀ ಹೇಳ್ಬೇಕು, ನಾವು ಹೊಲ ಕಟ್ಟ ರೊಕ್ಕ ಕೊಟ್ರು ನಮ್ಮ ಮಾವ ಬಾಯಿ ರೊಕ್ಕ ಇಸ್ಕೊಲತ್ ಹೇಳ್ಬೇಕಪ್ಪ ನೀನ.
ಏನೋ ಹೊಸ ಹೊಸ ಅನ್ಸ್ಯಾರ ಮತ್ತ.
ಏ ಹೇಳಿದ್ರೆ ನಾನು ಹೇರು ಕೇಳವಾರ.
ಹಾ ಬರ್ರಿ ಬರ್ರಿ,
ಯಾಕ?
ಅವ್ರ ದೊಡ್ಡ ಸಾವ್ಕಾರ ಭಾಳ ಹಾರಾಡತ್ತಾರ ಅವ್ರು.
ನಿಮ್ ಕುಡ್ಬೇಡ ಸಾಕು, ಬರ್ರಿ ಒಂದಿಟ್
ನಮಸ್ಕಾರ.
ನಮಸ್ಕಾರ ಸೌಕರ್.
ಸಾಕು, ಮಾತು ಮಾತು ಮಾತಾಡೋದು.
ನಮಸ್ಕಾರ ದೊಡ್ಡದಣಿ.
ಬಾ ಕಡೆ ಬಾ ಇಲ್ಲಿ ಮುಂದ್ ಬಾಟ.
ಹೇಳಲ್ಲ ಸೌಕರ್. ಏನ್ ಹೇಳ?
ಏನ್ ನಿಂದ ಒಟ್ಟ ಏನಾಗೋದೀಗ?
ಏನಿಲ್ಲಪ್ಪ, ಏನಿಲ್ಲ.
ಹಾ ಅವನ್ ಹೊಲ ಅವ್ನ ನೀರ್ ಹಸ್ಕೋತಾನಲ್ಲ ಅವ.
ಇದು ಹೊಲದ ಯಾವ್ರ ಅಪ್ಪ ಸೌಕರ್, ನನಗೆ ಅದು ಗೊತ್ತಿಲ್ರಿ.
ಮತ್ತೆ ಎದಕ್ ಬಂದೆ ಇಲ್ಲಿ? ಒಂದ್ ನೈಂಟಿ ಹಾಕೊಂಬಂದ ಅವ್ರ.
ಏ ಏನು ಇಲ್ರಿ.
ಮತ್ತ ಅದು ಯಾರು ನನ್ನ ಹಾಕತ್ತಾರ? ಎದಕ್ ಯಾರು ಬಂದ?
ಹಂಗ ನಮ್ಮ ಮಳೆ ಕರಿಯಾಕ ಬಂದ್ರೆ ಸಾವ್ಕಾರ ಒಳಗೆ ಕರಿ ಕಳ್ಸ್ಯಾರ ಬಾಪ ಅಂತ ನಾಕತ್ಲೆ ಬೈನ್ರೆ ಹೇಳ್ರಲ್ಲ
ಏನಾದ ಅವ್ನ ಹೊಲ್ದಾಗ ನೀರ್ ಐತ್ಲ, ಬಾವಿ ಐತಿ, ಅವ್ನ ಹಸ್ಕೋತಾನ. ನಿಂದ ನಡಕ
ಸೌಕರ್ರಿ. ನಾ ಹೊಲ ಅಟ್ಟ ಕೊಟ್ಟನ್ರಪ್ಪ, ಬಾಯಿ ಕೊಟ್ಟಿಲ್ರಪ್ಪ ನಾನು.
ಬಾವಿ ಕೊಟ್ಟಿಲ್ಲ,
ಬಾವಿ ಎಲ್ಲೈತಿ?
ಹಾಂ ಬಾಯಿ ಹೊಲ್ದಾಗ ಐತಿ
ಬಾವಿ ಎಲ್ಲೈತಿ?
ಹಾ ಮತ್ತ ಹಾ
ಕಬಲ. ನಾ ಹೊಲ ಅಟ್ಟ ಬರ್ದು ಕೊಟ್ಟವನ.
ಹೊಲ್ದಾಗ ಐತಪ್ಪ ಬಾವಿ, ಬಾವಿ ನಾನು ಹೊಲ್ದಾಗ ಐತಪ್ಪ.
ನಿಮ್ಮ ಹೊಲ್ದಾಗ ಇರ್ಲಪ್ಪ, ನಾ ಬರೆದು ಕೊಡ್ತ್ನಾಗ ಹೊಲ ಅಟ್ಟಪ್ಪ, ಇದು ಹೊಲ ಅಟ್ಟ ಅತ್ತ ಇದನ್ನ ಇಲ್ಲ. ಈ ಬಾಯಿ ನೀ ಈ ಬಾಯಿ ಐತಿ, ಬಾಯಿ ನನಗಪ್ಪ ಅಂತ ಅನ್ಬೇಕಾಗಿತ್ತು ಒಂದು ಮಾತು ನೀನ.
ನೀವ್ ಎದಕ್ ಬಂದಾನ?
ಇದೇನು? ಹಾ
ನೀವ್ ಎದಕ್ ಬಂದಾನ?
ಏ ಮುಖ ಮುಖ ನೋಡ್ಕೊತ ನಿಂತಿಯಲ್ಲೋ, ಏನ್ ಎದಕ್ ಬಂದಿ ಅದನ್ನ ಒಂದಿಟ್ಟು ಹೇಳ, ಒಂದಿಟ್ಟು ಚಂದಂಗ ಬಿಡಿಸಿ ಒಂದಿಟ್ಟ.
ಸಾವ್ಕಾರ ಹೇಳ್ತೀನಿ ಹೇಳ್ತೀನಿ ಬಾ.
ಹಾ
ನೀನ ಹೊಲ ನಿನ್ನ ಮರಿದಿಲ್ಲ?
ಹಾಂ ಹೇಳ್ತಮ್ಮ. ಹಾಂ
ಎಷ್ಟು ಎಕರೆ ಮರಿದಿ?
ಏ ಒಂದು 2 ಎಕರೆ ಮೈರೇನು.
2 ಎಕರೆ.
ಹ್ಞೂ
ಆ 2 ಎಕರೆ ಒಳಗೈತಿಲ್ಲ ಬಾವಿ,
ಹಾಂ
2 ಎಕರೆ ಒಳಗೆ ಐತಿಲ್ಲ ಬಾವಿ?
ಹೌದು ಹೌದು ಐತ್ರಿ.
ಹಾ ಆಯ್ತಲ್ಲ.
ಹಾ, ಆ 2 ಎಕರೆ ನಿನ್ನ ಹೊಲ ಎಷ್ಟು ತಗೊಂಡಿಪ್ಪ ನೀನ?
2 ಎಕರೆ 5 ಗುಂಟೆ ರೀ.
2 ಎಕರೆ 5 ಗುಂಟೆ ತಗೊಂಡಿ, ಹೌದಿಲ್ಲ?
ಹ್ಞೂ ಹ್ಞೂ.
2 ಎಕರೆ 5 ಗುಂಟೆ ಮಾರಿದಿ. ಆ 2 ಎಕರೆ ಒಳಗ ಏನೈತೆ?
ಬಾವಿ ಐತಿ.
ಬಾವಿ ಐತಿ.
ಹ್ಮ್
ನಿನ್ನ ಬಾವಿ ಅವನ ಹೊಲ ಅವನ ಐತಿ, ನಾವು ಒಪ್ಪೋತನ.
ಹ್ಮ್ ಹ್ಮ್
ಹಂಗಾದ್ರ ಒಂದ್ ಕೆಲಸ ಮಾಡ, ನೀ ಆ ಬಾವಿ ನೀರು ಹಾಸ್ಬೇಕಂದ್ರ ಅವಂಗ 20,000 ಬಾಡಿಗೆ ಕೊಡ ತಿಂಗಳ.
ಹ್ಮ್
ಇಲ್ಲಪ್ಪ ಅಂತಂದ್ರ ನಿನ್ನ ಬಾವಿನ ಕಿತ್ಕೊಂಡ ನೀ ಹೋಗ್ಬಿಡ್ ನಿನ್ನ ಹೊಲಕ್ಕ.
ಐತಲ್ರಿ ಸ್ವಲ್ಪ ಪುಣ್ಯ ಹತ್ ಕೊಡ್ತೈತಿ.
ಹಾ,
ಏ ಹೌದಲ್ಲ,
ಹಂಗ ಹಾಕೋದು ತಮ್ಮ.
ಹೌದ್ಲ ಮತ್ತ ಕರೆ ಕರೆ ಹೇಳ್ದ ಹುಡುಗ.
ಏ ಸುಮ್ಮನೆ
ಸಮಾಧಾನ ತಗೋರಿ ಸೌಕರ್ಯ.
ಇಲ್ಲ ಇಲ್ಲ
ಸಮಾಧಾನ ತಗೋ ಒಂದಿಟ್ಟು ಸಮಾಧಾನ.
ಹೆಂಗೈತಿ ನೋಡಿ, ಇಷ್ಟೇ ಐತಿ ನೋಡಿ ವಿಚಾರ.
ಏ ಏ ನೀ ಕಪ್ ಕುಂದ್ರ, ಇದೇನ್ ದೊಡ್ಡ ಬಾರಿ ನ್ಯಾಯ ಬಗೆಹರಿಸುದು?
ಇಲ್ಲ ಹಾ ಇದೇನ್ ಐತ್ ಬಿಡ.
ಏನ್ ದೊಡ್ಡ ಬಾರಿ ನಮ್ ದೊಡ್ಡ ಹೇಳ್ತಾನ ಇದನ್ನ.
ಹಾ ಸುಮ್ಮರ ನೀ ಸುಮ್ಮರಟ ಹಾತನ ಸುಮ್ಮರ.
ಅಣ್ಣ ಹೇಳಿ ಒಟ್ಟ ನೀ ಬಾಯಿ ಸುಮ್ ಕೂತ್ಬಿಡ್, ನೀ ಎಲ್ಲ ಹೇಳ್ತಾನ.
ಹಲೋ,
ಒಟ್ಟ
ಹೆಂಗೋ
ಹಾಂ, ಬರಾತೀನಿ ನಾವು ಬರಾತೀನಿ.
ಸೌಕರ ಹೆಂಗಾರ ಮಾಡಿ ಬಗೆಹರಿಸ್ಬಿಡ್ರಪ್ಪ.
ಏನಾಯ್ತ ನಿಂಗ ಏನ್ ಅನ್ಸ್ತೈತೆ? ಹೆಂಗ ಬಗೆಹರ್ಸದ?
ಈಗ ಏನ್ ಬಗೆಹರಿಸೋದ್ ಏನೈತಿ ಅದೇನ್ ಹೇಳ್ಯಾರಲ್ಲ
ಬರ್ತೇನೆ ಬರ್ತೇನೆ, ಒಂದಿಟ್ಟು ಸಮಾಧಾನ.
ಹಾ
ಹೇಳ್ರಿ ಕರೆಕ್ಟ್ ಹಂಗ ತಿಳಿಸಿ ಹೇಳ್ರಿ ಅಲ್ಲಿ ಕರೆಕ್ಟ್ ಹಂಗ. ದೊಡ್ಡನ ತಿಂಗಳು ತಿಂಗಳದ್ ಮಾತಾಡಿದ್ರು ತಿಂಗಳ ತಿಂಗಳದ ಅಂದ್ರ ಬರೋಬ್ಬರಿ ಆಗ್ತೈತದ.
ತಿಂಗಳ ನೀನ 20,000 ರೂಪಾಯಿ ಕೊಡು ಬಳಸಿ 20,000 ರೂಪಾಯಿ ಕೊಡ್ತಾನ ನೀರ್ ಬಿಡ್ನಿ.
ಹಾ ಹಾ
20,000 ರೂಪಾಯಿ ಕೊಡ್ಬೇಕ.
ಅವ ಫೋನ್ ಹಚ್ರಿ ಸರ್, ಫೋನ್ ಹಚ್ರಿ ಸರ್.
ಬಾಡಿಗೆ ಯಾಕ್
ಹೆಂಗೋ ಕೊಡ್ತಿಲ್ಲ?
ಆಹಾ ನನಗೆ ಆಗೋಲ್ಲ ಸೌಕರ, ಆಗೋಲ್ಲ ನನಗೆ.
ಏ
ಆಗೋದಿಲ್ಲ ಅಂದ್ರೆ ಏನು ಬಾವಿ ಕಿತ್ಕೊಂಡ ಏ ಬರಲ್ಲ ನೀ ಮುಂದ್ ಬರ್ರಿ. ನೀವಿಬ್ರು ಕೂಡ ಆ ಬಾವಿ ಕಿತ್ಕೊಂಡ್ ಹೋಗ್ರ ನೀವು ಇಲ್ಲಿಗ ಹೋಗ್ಬೇಕ.
ನೀರು ತಗೊಂಡ್ ಹೋಗಂತ ಹೇಳವ್ರಿಗೆ.
ನೀರ ಬಾವಿ ಎರಡು ಉಳಿಯಂಗಿಲ್ಲ, ಅವ್ನ
ಹಾ
ಇರ್ಲಿ ತಗೋರಿ ಸಾವ್ಕಾರ,
ಹೊಲ್ದಾಗ ನಿಲ್ಲಂಗಿಲ್ಲ. ಕಿತ್ಕೊಂಡ್ ಹೋಗೋ ನೀವಿಬ್ರು.
ನಡ್ದ್ ಬಿಡ್ರಿ, ನೀವು ತಗೊಂಡ್ ಹೋಗ್ಬಿಡ್ರಿ, ಬಾವಿ ಕೊಟ್ಬಿಡಪ್ಪ ಅವನ.
ಹೆಂಗೋ 20,000 ರೂಪಾಯಿ ಕೊಡ್ತೇವ, ಬಾವಿ ತೊಗೊಂಡ್ ಹೋಗ್ತೇವ.
ಇರ್ಲಿ ತಗೋರಿ ಸಾವ್ಕಾರ. ಅವಂಗ ಬಾಯಿ ಅವಂಗ ಇರವತ್ತು, ಹೊಲ ಅವಂದ ಇರವತ್ತು, ನಾವ್ ಬಿಟ್ಟು ಬಿಡ್ತೀರಿ.
ಹಾ
ಹೇಳ ನಿಮ್ಮ ಅವಾಗ, ಹೇಳ ಅವಂಗ.
ಹೇಳ್ತೀನಿ ತಗೋರಿ ನಾ.
ಅವ ಹೇಳ್ಬೇಕು, ನೀ ಅಲ್ಲ.
ಹೇಳ್ಬೇಕ ಅವ, ನೀ ಅಲ್ಲ ಮಾಲಕ್ ಅವ ಹೇಳ್ಬೇಕು.
ಆಯ್ತು ಸೌಕರ, ಹೊಲಾನು ಇಟ್ಕೊಲಿ, ಆ ಬಾವಿನೂ ಇಟ್ಕೊಲಿ, ನಮಗೆ ಏನು ಬೇಡಪ್ಪ, ನಾವು ನಡಿತೀವಿ ಸೌಕರ.
ಹ್ಮ್ ಹಾ ನಡ್ದ್ ಬಿಡ್ರಣ್ಣ, ನಡ್ದ್ ಬಿಡ್ರಣ್ಣ, ಬಗೆಹರಿತೆ.
ಹೋಗ್ ಹೋಗಂದ್ರ ಹೋಗ್ ಹೋರ್
ಬಾಳೆ ಹೋಗೋಣ.
ಹಾ ಹಾ
ಬಳಶ ಆತ್ ನೋಡ್, ಬಗೆ ಇರ್ತ ನೋಡ.
ಹೇಳಿ. ಆಯ್ತು,
ಹಾ ಇಷ್ಟ ಇರ್ತೈತಿ ನೋಡದ,
ಹಿಂಗೆ ಹಿಂಗೆ ನೋಡಿ.
ಬರ್ರಿ
ಏನ್ ತಲೆ ಕೆಡ್ಸ್ಕೋಬೇಡ, ಹೋಗ್ಬಿಡ್ನಿ.
ಆಯ್ತು ನಡ್ದ್ ಬಿಡೋಣ.
ಬರ್ರಿ ಸರ್. ಚಾಕ್ಲೇಟ್ ಚಾಕ್ಲೇಟ್
ಹಾ ಚಾ ನಾವು ಚಾ ಗೀ ಕುಡಿಯಲ್ಲ ಸಂಜೆ ಮ್ಯಾಗ ಅಲ್ಲಿಗೆ
ಚಾ ಸಂಜಿಗ ಸಂಜಿಗೆ ಅಲ್ಲಿ ಬರ್ತೇವ.
ಕಡೆ ಬರ್ತಾರೆ, ಕಡೆ ಬರ್ತಾರೆ.
ದಾಬಾಕ. ಹಾ ಮತ್ತ ಏನ್ ಚಾ ಕುಡ್ಸಿ ಮುಗ್ಸೋರಣ ಎಂತ ದೊಡ್ಡ ಬಗೆಹರಿಸ ನಾವು ನ್ಯಾಯನ.
ಅಲ್ಲೇ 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 ಪಾಂಜುರ್ಲಿ ಕಡೆ ಇರ್ತಾನೆ ಬರ್ರಿ.
ಹಾ ಅಲ್ಲೇ ಬರ್ತೇವ
ಹಾ ಅಲ್ಲೇ ಬರ್ತೇವ ನೋಡಿ.
ಬರ್ತೇನೆ.
ಏನ ಬರ್ಬರತಿಲ್ಲ.
ಹಾ ಹಂಗೈತಿ.
ಹ್ಮ್
ಎಮ್ಮೆ ಎದ್ದಲ್ಲ ನೀವು, ಎಮ್ಮೆ ಮೇಯಿಸಿದಿಲ್ಲ ನೀ? ಏ ಹೋಗೋ ಇನ್ನಟ್ಟು ಮೇಯ್ಸೋಗ ಹೋಗ ಹೋಗ್ ನೀ ಮೊದಲ ಇಲ್ಲಿಂದ ಹೋಗ್ ಮೇಯ್ಸೋಗ ಹೋಗ.
ಹೋಗಾಕೋ ಹೋಗ ಹೋಗಿ ಮೇಯ್ಸೋಗ.
ಪಾರ್ಟಿಗೆ ಬರ್ತಾನ ಪಾರ್ಟಿಗೆ.
ಹಾ ಪಾರ್ಟಿ ಬರ್ತಾನ ದೊಡ್ಡವ್ರ ಮುಂದೆ ನಿಮ್ದೇನ್ ಪಾರ್ಟಿ ಇರ್ತೈತಿ ಅಲ್ಲಿ? ನೀರ್ ಉಣಸೋದಕ್ ನೀರ್ ಕುಡ್ಸೋದಕ್ ಬಂದಿತ್ತು. ಹಾ ನಿಮ್ಮ
ಹೆಂಗ ಬಗೆಹರಿಸದ
ಯಪ್ಪಾ ನಮ್ ಜೀವ ಉಳಿತನ, ನಮ್ ಜೀವ ಉಳಿತ.
ಇಷ್ಟಾಯ್ತು. ಜೀವ ಅಲ್ಲೋ ನಾಳೆ ನಮ್ ನಾ ಕರೆದಾಗಿದ್ದೆ ಅವ ಅಲ್ಲಿ.
ಹ್ಮ್ ಹಾ ಹಾ ಒಟ್ಟ ಯಾವ್ದು ನ್ಯಾಯ ಬಗೆಹರಿತಿದ್ದಿಲ್ಲ.
ಆತಳ ಬಗೆಹರಿತ ನಡಿ ಅವನು.
ಹ್ಮ್ ಬರಬರ ಐತ.
ಹಾ.
ಅಂತ ಸಾವ್ಕಾರ್ಗಳದಾರ ನೋಡು. ನಾ ಐಡಿಯಾ ಕೊಟ್ಟವನ, ನನ್ನ ಐಡಿಯಾ ತಗೊಂಡ ನನಗ ಬದ್ನಿ ಕೂಡ ಇಟ್ಟು ಅವ್ರ ದಾಬಾಕ್ ಹೋದ್ರ ಏನ್ ಕಾಲು. ಬಾಯ್ ಹೋಗೋಣ ಬಾ ಮನಿ.
ಎಲ್ಲರಿಗೂ ನಮಸ್ಕಾರ. ನಮ್ಮದು A M Kannada comedy channel ವತಿಯಿಂದ ನಾನು ಮಾತಾಡಕತ್ತಿದ್ದು. ಇದು ನಮ್ಮ ಚಾನಲ್ ಇತ್ತೀಚೆಗೆ ತುಂಬ ಸಬ್ಸ್ಕ್ರೈಬ್ಗಳಾಗ್ಯಾರ, ಆಮೇಲೆ ನೋಡೋ ಜನನೂ ಜಾಸ್ತಿ ಆಗ್ಯಾರ, ವೀಕ್ಷಕರು ಜಾಸ್ತಿ ಆಗ್ಯಾರ. ವೀಕ್ಷಣೆ ಮಾಡ್ತಾ ಇದ್ದಾರೆ, ಆದ್ರೆ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ. ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಆಗಿ ಅಂದ್ರೆ ನಮ್ಮ ಮುಂದಿನ ವಿಡಿಯೋ ಮಾಡೋದಕ್ಕೆ ನಮಗೆ ಮತ್ತು ಪ್ರೋತ್ಸಾಹ ನೀಡ್ದಂಗೆ ಆಗ್ತದೆ. ಎಲ್ಲರೂ ನೋಡ್ತಾ ಇದ್ದೀರಿ, ಖುಷಿ ಪಡ್ತಾ ಇದ್ದೀರಿ, ನಮ್ಗೆ ಕಾಲ್ ಮಾಡ್ತಾ ಇದ್ದೀರಿ, ಫೋನ್ ಹಚ್ತಾ ಇದ್ದೀರಿ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ತಮ್ಮದು ಕೇಳ್ಕೊಳ್ಳೋದೇನಂದ್ರೆ ಸಬ್ಸ್ಕ್ರೈಬ್ ಆಗಿರಿ. ಈ ನಿಮ್ಮ ಚಾನಲ್ A M Kannada channel ಬೆಳೆಯೋ ಹಾಗೆ ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ಮುಂದೆ ಹೀಗೆ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನಿಮ್ಮ ಮುಂದೆ ನಾವು ತರ್ತೇವೆ. ನಮಸ್ಕಾರ.